ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಅಂಚೆ ಕಚೇರಿಯಲ್ಲಿ ಯಾವುದೇ ರೀತಿಯಲ್ಲಿ ಕಚೇರಿ ಸಿಬ್ಬಂದಿಗಳಿಂದ ಕರ್ತವ್ಯ ಲೋಪ ಆಗಿರುವುದಿಲ್ಲ ಎಂದು ಬೇಲೂರು ಪೋಸ್ಟ್ ಮಾಸ್ಟರ್ ಮೋಹನ್ ಸ್ಪಷ್ಟನೆ ನೀಡಿದರು.
ಆಗಸ್ಟ್ 15ರಂದು ಅಂಚೆ ಕಚೇರಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಸಮಯದಲ್ಲಿ ಕುಡಿದು ಮಾಂಸಾಹಾರ ಸೇವನೆ ಮಾಡಿ ಡಿಜೆ ನೃತ್ಯ ಮಾಡಿದ್ದರೆಂದು ಕೆಲವರು ಸುಳ್ಳು ಸುದ್ದಿ ಹಬ್ಬಿಸಿ ಕಚೇರಿಯ ಹಾಗೂ ಸಿಬ್ಬಂದಿಗಳ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಹಬ್ಬಿಸಿದ್ದಾರೆಂದು ಕಚೇರಿಯ ಸುತ್ತಲೂ ಹಾಗೂ ಒಳಭಾಗದಲ್ಲಿ ಸಿಸಿ ಕ್ಯಾಮೆರಾ ಇದ್ದು ಅವುಗಳನ್ನು ಪರಿಶೀಲಿಸಬಹುದು. ಸ್ವಾತಂತ್ರ್ಯ ದಿನಾಚರಣೆ ಎನ್ನುವುದು ನಮಗೆಲ್ಲ ಹಬ್ಬದ ಸಂಭ್ರಮದಂತೆ. ನಮ್ಮ ವ್ಯಾಪ್ತಿಯಲ್ಲಿ 16 ಶಾಖಾ ಅಂಚೆ ಕಚೇರಿ ಇದ್ದು ಸುಮಾರು 3 ವರ್ಷಗಳಿಂದ ಎಲ್ಲ ಸಿಬ್ಬಂದಿಗಳು ಸುಮಾರು 40ಕ್ಕೂ ಹೆಚ್ಚು ಜನರು ಎಲ್ಲ ಸೇರಿ ಸ್ವಾತಂತ್ರ್ಯ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಅಂದು ಭಾಷಣ, ಚರ್ಚಾ ಸ್ಪರ್ಧೆ ಸೇರಿ ಕ್ರೀಡಾಕೂಟಗಳನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ. ಕಳೆದ 2 ವರ್ಷಗಳಿಂದ ಉಪಹಾರ ಇಲ್ಲೇ ಸಿದ್ಧಪಡಿಸಿ ಎಲ್ಲರೂ ಒಟ್ಟಿಗೆ ಸೇರಿ ಆಚರಿಸಿಕೊಂಡು ಬರುತ್ತಿದ್ದು, ಅದರಂತೆ ಹಿಂದಿನಿಂದಲೂ ವಾಡಿಕೆ ಮಾಡಿಕೊಂಡು ಬರುತ್ತಿದ್ದು, ಈ ಹಿಂದೆ ಅಂಚೆ ಕಚೇರಿಯಲ್ಲಿದ್ದ ಕೆಲವರು ಕೆಲಸದ ಸಂದರ್ಭದಲ್ಲಿ ಸಾರ್ವಜನಿಕರ ಹಣ ಹಾಗೂ ಕಚೇರಿಯ ನಿಯಮಗಳನ್ನು ತಮ್ಮ ವೈಯಕ್ತಿಕವಾಗಿ ಬಳಸಿಕೊಂಡ ಅಂತರವನ್ನು ನೋಟಿಸ್ ನೀಡಿ ಅಂತರವನ್ನು ಅಮಾನತುಪಡಿಸಲಾಗಿದೆ. ಇದನ್ನೇ ಕಾರಣವಾಗಿಟ್ಟುಕೊಂಡು ಕಾರ್ಯಕ್ರಮದ ವಿಡಿಯೋಗಳನ್ನು ತಮ್ಮ ನೌಕರರು ಮೊಬೈಲ್ನಲ್ಲಿ ಹಂಚಿಕೊಂಡಿದ್ದು, ಅದನ್ನೇ ದುರುಪಯೋಗಪಡಿಸಿಕೊಂಡು ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಅಂದು ಯಾವುದೇ ಡಿಜೆ ಉಪಯೋಗಿಸಿಲ್ಲ, ಕೇವಲ ಮೈಕ್ ಹಾಕಿ ದೇಶಭಕ್ತಿ ಗೀತೆಗಳ ಸ್ಪರ್ಧೆ ಏರ್ಪಡಿಸಿದ್ದು, ನಿಜ ಬಂದಂತ ನೌಕರರಿಗೆ ಉಪಹಾರ ವ್ಯವಸ್ಥೆ ಮಾಡಿದ್ದು, ನಿಜ ಹಿಂಭಾಗದಲ್ಲಿ ಇವುಗಳನ್ನು ಮಾಡಿದ್ದೆವು. ಅಂದು ಚಾಲಕರ ಸಂಘದಿಂದ ಉಪಹಾರ ವ್ಯವಸ್ಥೆ ಇದ್ದು, ಕಚೇರಿಯ ಮುಂಭಾಗದಲ್ಲಿ ಸಹ ಸಣ್ಣಪುಟ್ಟ ವ್ಯಾಪಾರಸ್ಥರಿಗೂ ಕರೆದು ಉಪಹಾರ ನೀಡಿರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೇವಲ ಅಧಿಕಾರಿಗಳ ವಿರುದ್ಧ ಹಾಗೂ ಸಿಬ್ಬಂದಿಗಳ ವಿರುದ್ಧ ಸುಳ್ಳು ಮಾಹಿತಿ ನೀಡಿದ್ದು, ನಾವು ಸಹ ಇದರ ಬಗ್ಗೆ ಮೇಲಧಿಕಾರಿಗಳಿಗೆ ದೂರು ನೀಡಿದ್ದೇವೆ. ಸಂಪೂರ್ಣ ಸಿಸಿ ಕ್ಯಾಮೆರಾ ಫೋಟೋ ಹಾಗೂ ವಿಡಿಯೋ ಮೇಲಧಿಕಾರಿಗಳಿಗೆ ನೀಡಿದ್ದೇವೆ. ಇದರಲ್ಲಿ ನಮ್ಮ ಇಲಾಖೆಯಾಗಲಿ ಯಾವುದೇ ರೀತಿಯ ಬಾಡೂಟವನ್ನು ಇಂತಹ ಪವಿತ್ರ ದಿನದಂದು ಮಾಡುವುದಿಲ್ಲ. ಅಂತವರ ವಿರುದ್ಧ ಸುಳ್ಳು ಮಾಹಿತಿ ನೀಡಿ ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ನೀಡಿದವರ ಮೇಲೆ ಕ್ರಮ ಕೈಗೊಳ್ಳಲು ಮೇಲಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ ಎಂದರು.
ಇಲ್ಲ, ದೂರದವ್ರು ಬಂದಿರೋರು ಹಸುವಿಂದ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡಲಾಗಿದೆ. ಅದು ಬಿಟ್ಟರೆ ಬೇರೆ ಇಲ್ಲ. ಕೆಲವರು ನಮ್ಮ ಹೆಸರನ್ನ ಹಾಳು ಮಾಡಲಿಕ್ಕೆ, ಕಚೇರಿಯ ಸ್ವಾಸ್ಥ್ಯವನ್ನು ಹಾಳು ಮಾಡಲಿಕ್ಕೆ, ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿದ್ದಾರೆ ಅನ್ನೋದನ್ನು ಸಹಿಸಲಾರದೆ ಈ ಥರ ಮಾಡಿರೋ ಸಾಧ್ಯತೆಗಳಿದ್ದಾವೆ. ಅದೇ ಹೇಳ್ದಂಗೆ, ನಾನು ಮುಂಚೆ ಹೇಳ್ದಂಗೆ ಕೆಲವು ಗಿಡಿಗಿಡಿಗಳು ಸಸ್ಪೆಂಡ್ ಆಗಿ ಮನೆಗೆ ಹೋಗಿರೋರು, ಸಾರ್ವಜನಿಕರ ಹಣವನ್ನು ನುಂಗಿ ನೀರು ಕುಡಿದು ಈಗಲೂ ಕೂಡ ಅವರುಗಳು ಇಲಾಖೆ ಇಂಥ ವಿಷಯಗಳಲ್ಲಿ ಮೂಗು ತೂರಿಸಿ ನಮ್ಮ ಸ್ವಾಸ್ಥ್ಯವನ್ನು ಹಾಳು ಮಾಡಲಿಕ್ಕೆ ಕೆಲವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ನಮಗೆ ತೊಂದರೆ ನಮಗೆ ನಮ್ಮ ಹೆಸರನ್ನ ಇವತ್ತು ನಮ್ಮ ಕಚೇರಿ ಹೆಸರನ್ನ ಹಾಳು ಮಾಡಿರ್ಬೋದು, ಅವರೆಲ್ಲರಿಗೂ ಒಳ್ಳೇದನ್ನೇ ಆಗಲಿ ಅಂತ ನಾನು ಬಯಸ್ತೀನಿ. ಆದರೆ ಸತ್ಯ ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು, ಜನಗಳಿಗೆ ಗೊತ್ತಾಗಬೇಕು, ಬೇಲೂರಿನ ಜನಗಳಿಗೆ ಗೊತ್ತಾಗಬೇಕು. ಬೇಲೂರಿನ ಜನಗಳಿಗೆ ಅಂಚೆ ಕಚೇರಿಯಲ್ಲಿ ಯಾವ ರೀತಿ ಸೌಲಭ್ಯ ಸಿಗುತ್ತದೆ, ಏನಿದೆ ಅನ್ನೋದು ಇತ್ತೀಚಿನ ನಾವು ಬಂದ ಮೇಲೆ ಎಲ್ಲರೂ ಸೇರ್ಕೊಂಡಾದ್ಮೇಲೆ ಯಾವ ರೀತಿ ಸೌಲಭ್ಯಗಳು ಇದಾವೆ ಅನ್ನೋದು ಕೂಡ ಗೊತ್ತಾಗಬೇಕು. ಇಲಾಖೆ ಹಂತ ಹಂತವಾಗಿ ಮುಂದಕ್ಕೆ ಹೋಗ್ತಿದೆ. ಇಲಾಖೆಗೆ ಕಳಂಕ ತರುವಂಥ ಯಾವುದೇ ಕೆಲಸವನ್ನಾಗಲಿ, ನಾನಾಗಲಿ, ನಮ್ಮಲ್ಲಿರುವಂಥ ಸ್ಟಾಫ್ ಆಗಲಿ, ಯಾರೂ ಕೂಡ ಇಲ್ಲಿ ಅಶ್ಲೀಲವಾಗಿ ಅಥವಾ ವಲ್ಗರ್ ಆಗಿ ಇನ್ನೊಂದಾಗಲಿ ಮಾತಾಡೋದಾಗಲಿ ಆ ಥರನೆಲ್ಲ ಮಾಡಿ, ಇಲ್ಲೆಲ್ಲ ಮಹಿಳಾ ನೌಕರರಿದ್ದಾರೆ, ಎಲ್ಲ ಉತ್ತರ ಕರ್ನಾಟಕದಿಂದ ಬಂದಿರೋರು, ಹೊಸ ಹೊಸಬರೆಲ್ಲ ಇದ್ದಾರೆ. ಅವರಿಗೆಲ್ಲ ಒಂದು ಉತ್ತಮ ತಳಪಾಯ ಹಾಕೊಡ್ಬೇಕು. ಯಾವತ್ತು ನಾವು ಇನ್ನು ಹಿರಿಯರಾಗಿದ್ದವರು ಒಳ್ಳೆಯದನ್ನು ಕಲಿಸ್ಬೇಕೇ ಅನ್ನೋ ಉದ್ದೇಶಕ್ಕೋಸ್ಕರ ಆಚರಣೆ ಮಾಡಿ ಅಂತ ಕರಿತಿದ್ದೇವೆ ಹೊರತು ಬೇರೆ ಇನ್ಯಾವುದೇ ಉದ್ದೇಶದಿಂದ ಅಲ್ಲ. ಇದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದೀನಿ. ನೀವು ಕೇಳೋದೇನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ.
ಈ ಸಂದರ್ಭದಲ್ಲಿ 16 ಇಲಾಖೆಯ ಅಂಚೆ ಕಚೇರಿ ಸಿಬ್ಬಂದಿಗಳು ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.